ಲಕ್ಷ್ಮಿಯನ್ನು ಒಲಿಸಿಕೊಳ್ಳಬೇಕು ಅಂದರೆ ಗೋಧೂಳಿ ಸಮಯದಲ್ಲಿ ಈ ಕೆಲಸಗಳನ್ನು ತಪ್ಪದೆ ಮಾಡಿ. ಗೋಧೂಳಿ ಸಮಯವನ್ನು ಅತ್ಯಂತ ಶುಭ ಸಮಯವೆಂದು ಪರಿಗಣಿಸಲಾಗ್ತದೆ. ಸಂಜೆಗಿಂತ ಸ್ವಲ್ಪ ಸಮಯದ ಮೊದಲು ಬರುವ ಸಮಯವನ್ನು ಮುಸ್ಸಂಜೆ ಎಂದು ಕರೆಯಲಾಗ್ತದೆ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ಚಿನ್ನದ ಬಣ್ಣದೊಂದಿಗೆ ಒಂದಿಷ್ಟು ಕೆಂಪು ಬಣ್ಣವನ್ನು ಸೂಚಿಸ್ತದೆ. ಈ ಸಮಯವನ್ನು ಗೋಧೂಳಿ ಸಮಯವೆಂದು ಕರೆಯಲಾಗ್ತದೆ. ಈ ಸಮಯದಲ್ಲಿ ನಾವು ಕೆಲವೊಂದು ಕೆಲಸವನ್ನು ಮಾಡುವುದು ಅತ್ಯಂತ ಮಂಗಳಕರ ಅಥವಾ ಶುಭವೆಂದು ಪರಿಗಣಿಸಲಾಗ್ತದೆ. ಸೂರ್ಯಾಸ್ತ ಅಥವಾ ಕತ್ತಲಿನ ನಡುವಿನ ಸಮಯವೇ ಗೋಧೂಳಿ ಸಮಯ. ಈ ಸಮಯವು ಸಂಜೆ 5ರಿಂದ ಆರಂಭವಾಗಿ ಸಂಜೆ 7ರವರೆಗೆ ಇರ್ತದೆ. ಗೋಧೂಳಿ ಸಮಯದಲ್ಲಿ ಹಸುಗಳು ಮನೆಗೆ ಹಿಂದಿರುಗುವ ರೀತಿಯಲ್ಲಿ ಲಕ್ಷ್ಮೀದೇವಿಯು ಮನೆಗೆ ಆಗಮಿಸ್ತಾಳೆ. ಗೋವಿನ ಆಗಮನವನ್ನು ಲಕ್ಷ್ಮಿಯ ಆಗಮನವೆಂದು ಪರಿಗಣಿಸಲಾಗ್ತದೆ. ಗೋಧೂಳಿ ಸಮಯವೆಂದರೆ ಅದು ಲಕ್ಷ್ಮೀ ಆಗಮನದ ಸಮಯ. ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತಕ್ಕೆ ಇರುವಷ್ಟೇ ಮಹತ್ವ ಈ ಗೋಧೂಳಿ ಮುಹೂರ್ತಕ್ಕೂ ಇದೆ. ಹಾಗಾಗಿ ಈ ಸಮಯದಲ್ಲಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ನಮಗೆ ಒಲಿತಾಳೆ. ಪ್ರತಿಯೊಬ್ಬರು ಉದಯಿಸುವ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸ್ತಾರೆ. ಆದರೆ ಅಸ್ತಮಿಸುವ ಸೂರ್ಯನಿಗೂ ಅರ್ಘ್ಯವನ್ನು ಅರ್ಪಿಸುವುದು ಶುಭವೆನ್ನುವುದು ಹಲವರಿಗೆ ತಿಳಿದಿಲ್ಲ. ಅಸ್ತಮಿಸುವ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಸಂಪತ್ತು, ಶಕ್ತಿ, ಬುದ್ಧಿವಂತಿಕೆ, ಜ್ಞಾನ ಮತ್ತು ದೈವತ್ವವನ್ನು ನೀಡ್ತದೆ. ಇನ್ನು ಗೋಧೂಳಿ ಸಮಯದಲ್ಲಿ ನೀವು ತುಳಸಿ ಗಿಡದ ಕೆಳಗೆ, ಅರಳಿ ಮರದ ಕೆಳಗೆ ಮತ್ತು ಆಲದ ಮರದ ಕೆಳಗೆ ದೀಪವನ್ನು ಬೆಳಗಿಸುವುದರಿಂದ ತ್ರಿದೇವತೆಗಳ ಜೊತೆಗೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಬಹುದು. ಹಾಗೂ ಇದು ಸಂಪತ್ತು ಮತ್ತು ಸಮೃದ್ಧಿಯ ಭಾಗವಾಗ್ತದೆ ಮತ್ತು ಸಾಲದಿಂದಲೂ ನಿಮಗೆ ಮುಕ್ತಿಯನ್ನು ನೀಡ್ತದೆ. ಹಾಗೆಯೇ ಪ್ರತಿನಿತ್ಯದ ಮುಂಜಾನೆ ಪೂಜೆಯೊಂದಿಗೆ ಗೋಧೂಳಿ ಸಮಯದಲ್ಲೂ ಪೂಜೆ ಮಾಡೋದ್ರಿಂದ ಅಥವಾ ಮನೆಯ ದೇವರ ಕೋಣೆಯಲ್ಲಿ 2 ಅಗರಬತ್ತಿಗಳನ್ನು ಅಥವಾ ಧೂಪದ್ರವ್ಯಗಳನ್ನು ಬೆಳಗಿಸೋದ್ರಿಂದ ದೇವತೆಗಳು ಸಂತುಷ್ಟರಾಗ್ತಾರೆ ಮತ್ತು ಅವರ ವಿಶೇಷ ಆಶೀರ್ವಾದವನ್ನು ನೀವು ಪಡೆದುಕೊಳ್ತೀರಿ. ಸಂಜೆ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಹಣದ ಕೊರತೆ ಕೂಡ ಇರುವುದಿಲ್ಲ. ಇನ್ನು ಗೋಧೂಳಿ ಸಮಯದ ಕೊನೆಯ ಅವಧಿಯಲ್ಲಿ ಸಂಜೆ ದೇವರಿಗೆ ಆರತಿ ಮಾಡಲಾಗ್ತದೆ. ಸಂಧ್ಯಾ ಆರತಿ ಸಂತೋಷ ಮತ್ತು ಶಾಂತಿಯನ್ನು ನೀಡ್ತದೆ. ಎಲ್ಲಿ ಸುಖ ಶಾಂತಿ ಇರ್ತದೆಯೋ ಅಲ್ಲಿ ಶ್ರೀ ಅಂದರೆ ಲಕ್ಷ್ಮಿಯ ಆಗಮನವಿರ್ತದೆ. ಸಂಧ್ಯಾ ಆರತಿಯು ಎಲ್ಲ ರೀತಿಯ ರೋಗಗಳು ಮತ್ತು ದುಃಖಗಳನ್ನು ದೂರ ಮಾಡ್ತದೆ ಮತ್ತು ಪಿತೃದೋಷದಿಂದ ನಿಮಗೆ ಮುಕ್ತಿಯನ್ನು ನೀಡ್ತದೆ. ಇನ್ನು ಗೋಧೂಳಿ ಸಮಯದಲ್ಲಿ ನೀವು ದೇವರಿಗೆ ಮಾಡಿದ ಪ್ರಾರ್ಥನೆಯ ಪರಿಣಾಮವು ಬಹಳ ತ್ವರಿತವಾಗಿ ಲಭಿಸ್ತದೆ. ಈ ಸಮಯದಲ್ಲಿ ದೇವಸ್ಥಾನದಲ್ಲಿ ಅಥವಾ ಏಕಾಂತದಲ್ಲಿ ಶೌಚ, ಆಚಮನ, ಪ್ರಾಣಾಯಾಮಾದಿ ಮಾಡಿ ನಿಮ್ಮ ದೇವರನ್ನು ಪ್ರಾರ್ಥಿಸಿ ಮತ್ತು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂತೆ ದೇವರನ್ನು ಬೇಡಿಕೊಳ್ಳಿ. ಸಂಧ್ಯಾಕಾಲದ ಈ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಮೌನವಾಗಿರಬೇಕು. ಅವನು ಸ್ವಯಂಚಾಲಿತವಾಗಿ ಎಲ್ಲ ರೀತಿಯ ತೊಂದರೆಗಳಿಂದ ಪಾರಾಗ್ತಾನೆ ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೀತಾನೆ. ಇನ್ನು ಗೋಧೂಳಿ ಸಮಯದಲ್ಲಿ ಮಾಡುವ ಭಜನೆ, ಮಂತ್ರಪಠನೆಗೆ ತುಂಬ ಮಹತ್ವವಿದೆ.
ಸಾಧ್ಯವಾದಷ್ಟು ಈ ಸಮಯದಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡಬೇಕು. ಇದರಿಂದ ಮನಸ್ಸಿಗೂ ನೆಮ್ಮದಿ ಸಿಗ್ತದೆ. ಯಾರ ಮನೆಯಲ್ಲಿ ಮಂತ್ರ ಪಠನೆ, ದೇವರ ನಾಮಸ್ಮರಣೆಯನ್ನು ಮಾಡಲಾಗ್ತದೆಯೋ ಆ ಮನೆಗೆ ಲಕ್ಷ್ಮೀ ದೇವಿಯ ಆಗಮನ ತುಂಬ ಬೇಗನೆ ಆಗ್ತದೆ. ಹೀಗೆ ಗೋಧೂಳಿ ಸಮಯದಲ್ಲಿ ಮಾಡುವ ಈ ಕೆಲವೊಂದು ಕೆಲಸಗಳಿಂದ ಲಕ್ಷ್ಮೀ ಕೃಪೆ ನಮಗೆ ದೊರೆತು ಧನಾಗಮನ, ಶ್ರೀಮಂತಿಕೆ ಪ್ರಾಪ್ತಿಯಾಗ್ತದೆ.